ಎಲ್ಲವನ್ನು ಕೂಡ ನಾನು ನಿಮಗೆ ಹೇಳ್ತೇನೆ. ವಿಡಿಯೋ ನೋಡಿಬಿಟ್ಟು ನಿಮಗೆ ಆದರೆ ಮಾತ್ರ ನೀವು ಇಲ್ಲಿಗೆ ವಿಸಿಟ್ ಮಾಡಿ, ಈ ಕಾರನ್ನು ಪರ್ಚೇಸ್ ಮಾಡಿ, ನೋಡಲಿಕ್ಕೆ ಕೂಡ ನೀವು ಬನ್ನಿ. ನಿಮಗೆ ಲೈಕ್ ಆಗಿಲ್ಲ ಅಂದರೆ ಬರಬೇಡಿ. ನಾಲ್ಕು ಜನಗಳಲ್ಲಿ ನೀವು ಮಾರ್ಕೆಟ್ ಕೇಳಿಬಿಟ್ಟೇ ಬನ್ನಿ. ನೀವು ಈ ಕಾರಿಗೆ ಎಷ್ಟು ಕೊಡ್ಬೋದು, ಏನು ಪ್ರೈಸ್ ಇದೆ, ಕಾರನ್ನೆಲ್ಲ ಹೇಗೆ ನೋಡ್ಕೊಳ್ಳೋದು, ಎಲ್ಲವನ್ನು ಕೂಡ ವಿಚಾರಿಸಿಬಿಟ್ಟು ನೀವು ಇಲ್ಲಿಗೆ ವಿಸಿಟ್ ಮಾಡಿ. ಏನಂತೀರಾ ನೀವು? ನಾನು ನಿಮಗೆ ಇವತ್ತು ಕಾರ್ ಕೊಡ್ತಾ ಇದ್ದೇನೆ. ಎರಡು ಸಾವಿರದ ಹನ್ನೊಂದು model Ritz diesel V D I option, middle option. ನಾನು ನಿಮಗೆ ಇವತ್ತು ಕಾರ್ ಕೊಡ್ತಾ ಇದ್ದೇನೆ ಕಡಿಮೆ ಬೆಲೆಯಲ್ಲಿ, ಅತಿ ಕಡಿಮೆ ಬೆಲೆಯಲ್ಲಿ, ಅತಿ ಕಡಿಮೆ ಬೆಲೆಯಲ್ಲಿ ಡೀಸೆಲ್ ವೆಹಿಕಲ್. ಏನಂತೀರಾ ನೀವು? Friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ನಾನು ನಿಮಗೆ ಇವತ್ತು ಕಾರ್ ಕೊಡ್ತಾ ಇದ್ದೇನೆ. ಎರಡು ಸಾವಿರದ ಹನ್ನೊಂದು model Ritz diesel V D I option, middle option. ನಾನು ನಿಮಗೆ ಇವತ್ತು ಕಾರ್ ಕೊಡ್ತಾ ಇದ್ದೇನೆ ಕಡಿಮೆ ಬೆಲೆಯಲ್ಲಿ, ಅತಿ ಕಡಿಮೆ ಬೆಲೆಯಲ್ಲಿ, ಅತಿ ಕಡಿಮೆ ಬೆಲೆಯಲ್ಲಿ ಡೀಸೆಲ್ ವೆಹಿಕಲ್. ಏನಂತೀರಾ ನೀವು? ಎಲ್ಲ ನಿಮಗೆ ಕೊನೆಗೆ ಪ್ರೈಸ್ ಕೂಡ ಹೇಳಲಿಕ್ಕಿದ್ದೇನೆ. ನಿಮಗೆ ಖುಷಿಯಾಗೋ ಪ್ರೈಸ್ ಹೇಳ್ತೇನೆ, ನೀವು ಯೋಚನೆ ಮಾಡಬೇಡಿ. ಎಲ್ಲೂ ಸಿಗದ ಪ್ರೈಸಲ್ಲಿ ನಾನು ಇವತ್ತು ನಿಮಗೆ ರಿಟ್ಸ್ ಕೊಡ್ತಾ ಇದ್ದೇನೆ. ಗುಡ್ ಕಂಡೀಷನ್ ವೆಹಿಕಲ್. ಹಾಗಾಗಿ ನೋಡಿ ಫ್ರೆಂಡ್ಸ್, ನಿಮಗೆ ಇವಾಗ ವೆಹಿಕಲ್ ಅನ್ನು ಕರೆಕ್ಟಾಗಿ ನೋಡ್ಬೋದು. ಕ್ಯಾಮರಾಮನ್ ಅವರೇ, ಕಾರನ್ನು ಇವತ್ತು ಸಖತ್ತಾಗಿ ತೋರಿಸಿ. ನೀವು ನಮ್ಮ ಸಬ್ಸ್ಕ್ರೈಬ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ, ಎಲ್ಲರಿಗೂ ಕೂಡ ನೀವು ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ನೋಡಿ, ಇದರಲ್ಲಿ ನಿಮಗೆ ಇಂಜಿನ್ ಬಗ್ಗೆ ಮಾತಾಡ್ಲಿಕ್ಕಿಲ್ಲ, ಕಾರಲ್ಲಿ ಇಂಜಿನ್ ಬಗ್ಗೆ ಮಾತಾಡ್ಲಿಕ್ಕಿಲ್ಲ, ಅದು ಬಿಡು ವಿಷಯ. ಇಂಜಿನ್ ಗುಡ್ ಕಂಡೀಷನ್ ಅದು ನಾನು ನಿಮಗೆ ಇವಾಗ ಹೇಳ್ತಾ ಇದ್ದೇನೆ. ಇಂಜಿನ್ ಬಗ್ಗೆ ಮಾತಾಡ್ಬೇಕಂತಾನೆ ಇಲ್ಲ. ಆದರೆ ಕಾರ್ ಪರ್ಚೇಸ್ ಮಾಡುವಾಗಲೂ ಕೂಡ ನಿಮಗೆ ಕೆಲವೊಂದು ವಿಷಯಗಳು ತಿಳಿದಿರಬೇಕು. ಇಲ್ಲ- ನಿಮಗೆ ತಿಳಿದಿಲ್ಲ ಅಂದರೂ, ನಿಮಗೆ ಗೊತ್ತಿಲ್ಲ ಅಂದರೂ ಪರವಾಗಿಲ್ಲ. ನಿಮಗೆ ಗೊತ್ತಿಲ್ಲ ಅಂದ್ರೆ ನನ್ನಲ್ಲಿ ನೀವು ಕೇಳಿ. ನಿಮಗೆ ಏನಿದ್ರು ನಾನು ನಿಮಗೆ ಕರೆಕ್ಟಾಗಿ ಹೇಳ್ತೇನೆ, ನೀವು ಏನು ಯೋಚನೆ ಮಾಡಬೇಡಿ. ಆದರೂ ನಾನು ನಿಮಗೆ ಇವಾಗ ಇದರ ಇರೋ ವಿಷಯವನ್ನು ನಾನು ನಿಮಗೆ ಇವಾಗ ಹೇಳ್ತೇನೆ. ನೋಡಿ ಫ್ರೆಂಡ್ಸ್, ಒರಿಜಿನಾಲಿಟಿ ವೆಹಿಕಲ್. ನಿಮಗೆ ಫ್ರಂಟ್ ಗ್ಲಾಸ್ ಕೂಡ ಶೋರೂಮಿಂದ ಬಂದಂದೇ ಇದೆ, ಒರಿಜಿನಾಲಿಟಿ ಆಗಿದೆ, ಏನು ಚೇಂಜಸ್ ಆಗಲಿಲ್ಲ. ಹಾಗೆ ನಿಮಗೆ ನಾಲ್ಕು ಡೋರ್ ಕೂಡ ಹಾಗೆ ಒರಿಜಿನಾಲಿಟಿ ಇದೆ, ಏನು ಚೇಂಜಸ್ ಆಗಲಿಲ್ಲ. ಹಾಗೆ ನಿಮಗೆ ನಾಲ್ಕು ಡೋರ್ ಗ್ಲಾಸ್ ಕೂಡ ಹಾಗೆ ಒರಿಜಿನಾಲಿಟಿ ಇದೆ, ಶೋರೂಮಿಂದ ಬಂದಿದೆ, ಏನು ಚೇಂಜಸ್ ಇಲ್ಲ. ಹಾಗೆ ನಿಮಗೆ ಹಿಂದೆಗಡೆ ಡಿಕ್ಕಿ ಕೂಡ ಹಾಗೆ, ಡಿಕ್ಕಿ ಡಿಕ್ಕಿ ಗ್ಲಾಸ್ ಕೂಡ ಹಾಗೆ, ಅದು ಕೂಡ ಒರಿಜಿನಾಲಿಟಿ ಇದೆ, ಏನು ಚೇಂಜಸ್ ಇಲ್ಲ. ಹಾಗಾಗಿ ನೋಡಿ ಫ್ರೆಂಡ್ಸ್, ಇದು ಒರಿಜಿನಾಲಿಟಿ ವೆಹಿಕಲ್ ರಿಟ್ಸ್, ಎರಡು ಸಾವಿರದ ಹನ್ನೊಂದು ಮಾಡೆಲ್, ಥರ್ಡ್ ಓನರ್ ವೆಹಿಕಲ್. ಒಂದು ಲಕ್ಷದ ಹದಿಮೂರು ಒಂದು ಲಕ್ಷದ ಅರವತ್ತ ಮೂರು ಸಾವಿರ ಕಿಲೋಮೀಟರ್ ಓಡಿದೆ ಒರಿಜಿನಲ್ ರೀಡಿಂಗ್. ನಮಗೆ ಬೇಕಾದರೆ ಎಂಬತ್ತು ಸಾವಿರ ತಿರುಗಿಸ್ಬೋದು. ಇಂಥ ಫ್ರಾಡ್ ವ್ಯವಹಾರ ನಮ್ಮಲ್ಲಿಲ್ಲ. ಸೀದಾ ಒಂದು ಲಕ್ಷದ ಅರವತ್ತ ಮೂರು ಸಾವಿರ ಡಿಸ್ಪ್ಲೇಯಲ್ಲಿ ಕಿಲೋಮೀಟರ್ ತೋರಿಸ್ತಾ ಇದೆ, ಒರಿಜಿನಲ್ ಕಿಲೋಮೀಟರ್ ಅಂತ ಹೇಳ್ಬೋದು. ಥರ್ಡ್ ಓನರ್ ವೆಹಿಕಲ್. ಇನ್ನೊಮ್ಮೆ ನಾನು ನಿಮಗೆ ಗಾಡಿಯನ್ನು ಕರೆಕ್ಟಾಗಿ ತೋರಿಸ್ತೇನೆ. ಕ್ಯಾಮರಾಮನ್ ಅವರೇ, ನಿಧಾನಕ್ಕೆ ಇನ್ನೊಮ್ಮೆ ತೋರಿಸಿ, ಕಾರನ್ನು ನಿಧಾನಕ್ಕೆ ತೋರಿಸಿ ನೀವು, ಯಾಕೆಂದ್ರೆ ಅವ್ರು ಕರೆಕ್ಟಾಗಿ ನೋಡಲಿ. ಇದು ಡೀಸೆಲ್ ವೆಹಿಕಲ್, ಇದು ಡೀಸೆಲ್ ವೆಹಿಕಲ್ ರೀ. ಇದು ಎಲ್ ಡಿ ಏನಲ್ಲ, V D option, middle option. ನಿಮಗೆ ನಾಲ್ಕು ಪವರ್ ವಿಂಡೋ ಬರುತ್ತೆ, ಹಾಗೆ ಸೆಂಟ್ರಲ್ ಲಾಕ್ ಬರುತ್ತೆ. ಹಾಗೆ ನಿಮಗೆ ಇಂಟೀರಿಯರ್ ಕೂಡ ನಾನು ಇವಾಗ ತೋರಿಸ್ತೇನೆ. ನಿಧಾನಕ್ಕೆ ನೀವು ಗಾಡಿಯನ್ನು ಕರೆಕ್ಟಾಗಿ ಮೊದಲು ನೋಡಿ. ನಿಜವಾಗ್ಲೂ ಕೂಡ ಗ್ರೇ ಕಲರ್ ವೆಹಿಕಲ್ ನನಗೆ ತುಂಬಾನೇ ಲೈಕ್ ಆಗುವಂಥ ಒಂದು ಕಲರ್. ನಿಜವಾಗ್ಲೂ ನನಗೆ ತುಂಬಾನೇ ಖುಷಿ ಆಗ್ತಿದೆ. ಇದು ರೀಸೆಂಟ್ಲಿ ಆಗಿ ಥರ್ಡ್ ಓನರ್ ಆದ, ಯಾಕೆಂದ್ರೆ ಇದು ಸೆಕೆಂಡ್ ಓನರ್ ಇತ್ತು. ಇದು ಮೊದಲು ಕೂಡ ನಾನೇ ಕೊಟ್ಟ ವೆಹಿಕಲ್, ಮತ್ತೆ ಇದು ನನ್ನಲ್ಲಿ ಅವರು ವ್ಯಾಪಾರ ಕೊಟ್ಟಿದ್ದಾರೆ, ನೀವೇ ಸೆಲ್ ಮಾಡಿ ಕೊಡಿ ಸರ್ ಅಂತ. ಹಾಗೆ ಇದು ಹಾಗೆ ಇದು ನಿಮಗೆ ಥರ್ಡ್ ಓನರ್ ವೆಹಿಕಲ್, ಇವಾಗ ಥರ್ಡ್ ಓನರ್ ಆಗಿದೆ. ಹಾಗೆ ತುಂಬಾನೇ ಚೆನ್ನಾಗಿದೆ ರೀ ಬಾಡಿ ಲೈನ್. ಹಾಗೆ ನಿಮಗೆ ಇದರಲ್ಲಿ ಏನೇನು ಖರ್ಚಿದೆ, ಎಷ್ಟೆಷ್ಟು ಖರ್ಚಿದೆ ಕರೆಕ್ಟಾಗಿ ಅದನ್ನು ಕೂಡ ನಾನು ನಿಮಗೆ ಇವಾಗ ಹೇಳ್ತೇನೆ. ಎಲ್ಲವನ್ನು ಕೂಡ ನಾನು ನಿಮಗೆ ಹೇಳ್ತೇನೆ. ವಿಡಿಯೋ ನೋಡಿಬಿಟ್ಟು ನಿಮಗೆ ಆದರೆ ಮಾತ್ರ ನೀವು ಇಲ್ಲಿಗೆ ವಿಸಿಟ್ ಮಾಡಿ, ಈ ಕಾರನ್ನು ಪರ್ಚೇಸ್ ಮಾಡಿ, ನೋಡಲಿಕ್ಕೆ ಕೂಡ ನೀವು ಬನ್ನಿ. ನಿಮಗೆ ಲೈಕ್ ಆಗಲಿಲ್ಲ ಅಂದರೆ ಬರಬೇಡಿ. ಯಾಕೆಂದರೆ ನಾಲ್ಕು ಜನಗಳಲ್ಲಿ ನೀವು ಮಾರ್ಕೆಟ್ ಕೇಳಿಬಿಟ್ಟೇ ಬನ್ನಿ. ನೀವು ಈ ಕಾರಿಗೆ ಎಷ್ಟು ಕೊಡ್ಬೋದು, ಏನು ಪ್ರೈಸ್ ಇದೆ, ಕಾರನ್ನೆಲ್ಲ ಹೇಗೆ ನೋಡ್ಕೊಳ್ಳೋದು ಎಲ್ಲವನ್ನು ಕೂಡ ವಿಚಾರಿಸಿಬಿಟ್ಟು ನೀವು ಇಲ್ಲಿಗೆ ವಿಸಿಟ್ ಮಾಡಿ. ಏನಂತೀರ ನೀವು? ಹಾಗಾಗಿ ನಿಮಗೆ ಇದರಲ್ಲಿ ಇರುವ ಏನೇನು ಖರ್ಚು ಅಂತ ನಾನು ಇವಾಗ ನಿಮಗೆ ಹೇಳ್ತೇನೆ. ಒಂದು ಇನ್ಶೂರೆನ್ಸ್ ಕಟ್ಕೊಳ್ಬೇಕು. ಹಾಗೆ ನಿಮಗೆ ನಾಲ್ಕು ಟೈರ್ ಫ್ಲಾಟ್ ಆಗಿದೆ, ನಾಲ್ಕು ಟೈರ್ ಹಾಕೊಳ್ಬೇಕು, ಒಂದು ಇನ್ಶೂರೆನ್ಸ್ ಕಟ್ಕೊಳ್ಬೇಕು. ಹಾಗೆ ನಿಮಗೆ ಇಲ್ಲಿಗೆ ಸ್ವಲ್ಪ ಸ್ವಲ್ಪ ಜಸ್ಟ್ ಒಂದು ಇದಾಗಿದೆ, ಸ್ವಲ್ಪ ಟಚ್ ಅಪ್ ಮಾಡ್ಕೊಳ್ಬೇಕು. ಒಂದು ಚಪ್ ಸ್ವಲ್ಪ ಒಂದು ಐನೂರು ನೂರು ರೂಪಾಯಿ, ಒಂದು ಐನೂರು ಇನ್ನೂರು ಒಂದು ಸಾವಿರ ರೂಪಾಯಿ ಟಚ್ ಬ್ರಷ್ ಟಚ್ ಅಪ್ ಒಂದು ಮಾಡಿಕೊಂಡ್ರೆ ಮುಗೀತು. ಬೇರೆ ಇಲ್ಲೆಲ್ಲ ಇಲ್ಲೆಲ್ಲ ಕ್ಲೀನ್ ಇದೆ, ಏನಿಲ್ಲ. ಸ್ವಲ್ಪ ಬಂಪರ್ ಮಾತ್ರ, ಬಂಪರಲ್ಲಿ ಸ್ವಲ್ಪ ನಿಮಗೆ ತಾಗ್ತದಲ್ಲ ತಿರುಗಿಸುವಾಗ, ನಿಮಗೆ ಗೊತ್ತುಂಟಲ್ಲ ಗಾಡಿ ತಿರುಗಿಸುವಾಗ, ಹಾಗೆ ಅಷ್ಟೇ ಹೊರತು ಬೇರೆನಿಲ್ಲ. ಒಂದು ಇನ್ಶೂರೆನ್ಸ್ ಕಟ್ಕೊಳ್ಳಿ, ನಾಲ್ಕು ಟೈರ್ ಹಾಕೊಳ್ಳಿ, ಒಂದು ಸಾವಿರ ರೂಪಾಯಿ ಟಚ್ ಅಪ್ ಮಾಡ್ಕೊಳ್ಳಿ, ಆರಾಮಾಗಿ ಒಂದು ವಾಶ್ ಮಾಡ್ಕೊಳ್ಳಿ, ಡೀಸೆಲ್ ಹಾಕೊಳ್ಳಿ, ಓಡಿಸ್ಕೊಳ್ಳಿ. ಏನಂತೀರ ನೀವು? ಸಿಗುತ್ತಾ ನಿಮಗೆ ಈ ಪ್ರೈಸ್ಗೆ? ಹೇಳ್ತೇನೆ ನೀವು, ನಾನು ನಿಮಗೆ ಪ್ರೈಸ್ ಹೇಳ್ತೇನೆ ಇವಾಗ, ಯೋಚನೆ ಮಾಡ್ಕೊಳ್ಬೇಡಿ ನೀವು. ಇದರ ಪ್ರೈಸ್ ನಾನು ನಿಮಗೆ ಇವಾಗ ಹೇಳ್ತೇನೆ, ನೀವು ಯೋಚನೆ ಮಾಡ್ಕೊಳ್ಬೇಡಿ. ಮೊದಲು ಇನ್ನೊಮ್ಮೆ ನಾನು ನಿಮಗೆ ಕಾರಿನ ಇಂಟೀರಿಯರ್ ತೋರಿಸ್ತಾ ಇದ್ದೇನೆ. ಕ್ಯಾಮರಾಮನ್ ಅವರೇ, ಕಾರಿನ ಇಂಟೀರಿಯರ್ ತೋರಿಸಿ. ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ಏನ್ರಿ ಇದು, ಒಳ್ಳೆ ಲೆದರ್ ಟೈಪ್ ಕುಷನ್ ಕೂಡ ಹಾಕಿದ್ದಾರೆ ನೋಡಿ. ನೀವು ನೋಡ್ಬೋದು, ನಿಮಗೆ ಒಳ್ಳೆ ಕುಷನ್ ಹಾಕಿದ್ದಾರೆ ಒಳಗಡೆ ಎಲ್ಲ, ನಿಮಗೆ ನೋಡ್ಬೋದು ನೋಡಿ. ಇಂಟ್ರೆ ನಿಜವಾಗ್ಲೂ ಇದರಲ್ಲಿ ಇಂಟೀರಿಯರ್ ಬಗ್ಗೆ ಮಾತಾಡ್ಲಿಕ್ಕಿಲ್ಲ ಆಯ್ತಾ, ನಾನಂತ ಮಾತಾಡೇ ಮಾತಾಡಲ್ಲ. ಅಲ್ಲ ರೀ, ನಿಮಗೇನ ಕಾಣ್ತಾ ಇದೆ, ಇದು ಎಷ್ಟು ಮೈಂಟೈನ್ ಮಾಡಿದ್ದಾರೆ ನೀವೇ ನೋಡಿ. ಈ ಪ್ರೈಸ್ ನಿಮಗೆ ಸಿಗುತ್ತೆ ರಿಟ್ಜ್, ಅದು ಕೂಡ ಡೀಸೆಲ್. ಎಷ್ಟು ಮೈಲೇಜ್ ಕೊಡುತ್ತೆ ಅಂತ ನಿಮಗೆ ಗೊತ್ತಾಯ್ತು. ಇಪ್ಪತ್ತೆರಡು ಪ್ಲಸ್ ಎ ಸಿ ಹಾಕಿದ್ರೆ ಕೂಡ ನಿಮಗೆ ಒಂದು ಇಪ್ಪತ್ತ್ಮೂರೆಲ್ಲ ಮೈಲೇಜ್ ಸಿಗ್ಬೋದು ಅಂತ ಅನಿಸ್ತಾ ಇದೆ. ಯಾಕೆಂದ್ರೆ ಡೀಸೆಲ್ ವೆಹಿಕಲ್ ಅಲ್ವಾ, ಡೀಸೆಲ್ ವೆಹಿಕಲ್ಗೆ ದಿನ ದಿನ ದಿನಕ್ಕೆ ಡಿಮ್ಯಾಂಡ್ ಆಗ್ತಾನೆ ಹೋಗ್ತದೆ, ನಿಮಗೆ ಗೊತ್ತಿದೆ ಅಲ್ವಾ. ಹಾಗೆ ನಾನು ನಿಮಗೆ ಇವಾಗ ಡಿಕ್ಕಿಗಳು ತೋರಿಸ್ತಾ ಇದ್ದೇನೆ. ಅಲ್ಲ ರೀ, ಇದು ನಿಜವಾಗ್ಲೂ ನನಗೆ ತುಂಬಾನೇ ಖುಷಿ ಆಗ್ತಿದೆ. ಕ್ಲೀನ್ ವೆಹಿಕಲ್ ಆಯ್ತು ಇದು, ಏನು ಮಾತಾಡೋಗಿಲ್ಲ ಪಾಪ. ನಿಮಗೆ ರಿವರ್ಸ್ ಕ್ಯಾಮರಾ ಇದೆ, ಟಚ್ ಸ್ಕ್ರೀನ್ ಇದೆ. ಹಾಗೆ ನೋಡಿ ಡಿಕ್ಕಿ ಕೂಡ ನಿಮಗೆ ನೋಡ್ಬೋದು ನೋಡಿ, ಎಲ್ಲ ಎಲ್ಲ ಒರಿಜಿನಾಲಿಟಿ, ಎಲ್ಲ ಒರಿಜಿನಾಲಿಟಿ, ಏನು ಮಾತಾಡುವಾಗಿಲ್ಲ. ಹಾಗೆ ಇಟ್ಸ್ಮನವರ ಇಲ್ಲಿ ಲೆಫ್ಟ್ ಸೈಡಿಗೆ ಡೋರ್ ಓಪನ್ ಮಾಡಿ ನೋಡಿ, ನಿಮಗೆ ನೋಡ್ಬೋದು, ಇಂಟೀರಿಯರ್ ನೋಡ್ಬೋದು ನೋಡ್ಬೋದು. ನಿಜವಾಗ್ಲೂ ನೀವು ಇಂಟೀರಿಯರ್ ನೋಡಿಬಿಟ್ಟೆ ಮಾತಾಡ್ಬೇಕು, ಯಾಕೆಂದರೆ ನಿಮಗೆ ನೋಡ್ಬೋದು, ನಿಮಗೆ ಸೀಟ್ ಕುಷನ್ ನೋಡ್ಬೋದು, ನಿಮಗೆ ಇಲ್ಲಿ ಇದರಲ್ಲಿ ಎ ಸಿ ವರ್ಕಿಂಗ್ ಇದೆ, ಏನು ನಿಮಗೆ ಒಂದು ರೂಪಾಯಿ ಖರ್ಚಿಲ್ಲ. ಹಾಂ ನೋಡಿ, ಟಚ್ ಸ್ಕ್ರೀನ್ ನೋಡ್ಬೋದು ತಮ್ಮ. ಹಾಗೆ ನಿಮಗೆ ಇಲ್ಲಿ ನೋಡಿ ಇಂಟೀರಿಯರ್ ನೋಡಿ, ಇಂಟೀರಿಯರ್ ತುಂಬ ಚೆನ್ನಾಗಿದೆ ಗಾಡಿ, ಒಳ್ಳೆ ಮೇಂಟೈನ್ ಮಾಡಿದ್ದಾರೆ ಆಯಿತಾ. ಎರಡು ಸಾವಿರದ ಹನ್ನೊಂದು ಮಾಡಲ್ ರಿಟ್ಜ್ ವಿಡಿಐ ಆಪ್ಷನ್, ನಿಮಗೆ ಸೆಂಟ್ರಲ್ ಲಾಕ್ ಇದೆ. ಹಾಗೆ ಇಂಟೀರಿಯರ್ ನಿಮಗೆ ನೋಡ್ಬೋದು, ಎಲ್ಲವೂ ನೀವು ನೋಡ್ಬೋದು. ಏನಂತೀರಾ ನೀವು? ಸಿಗುತ್ತೆ ನಿಮಗೆ ಈ ಪ್ರೈಸ್ಗೆ ರಿಟ್ಜ್? ಎಲ್ಲವನ್ನು ನೀವು ನೋಡಿ ಆಗಿದೆ ಅಂತ ನಾನು ಅಂದ್ಕೊಳ್ತಾ ಇದ್ದೇನೆ. ಹಾಗಾಗಿ ನಾನು ನಿಮಗೆ ಇವಾಗ ಫ್ರಂಟ್ ಬಾನೆಟ್ ಕೂಡ ಓಪನ್ ಮಾಡಿ ತೋರಿಸ್ತಾ ಇದ್ದೇನೆ. ನಿಮಗೆ ಆಪ್ರನ್ ಕೂಡ ನೋಡ್ಬೋದು, ಇಂಜಿನ್ ನೋಡ್ಬೋದು, ಎಲ್ಲವೂ ನಿಮಗೆ ನೋಡ್ಬೋದು. ಪ್ರತಿಯೊಂದನ್ನು ಕೂಡ ನಾನು ನಿಮಗೆ ಇವಾಗ ನೀವು ಫೇಸ್ ಟು ಫೇಸ್ ನೋಡಿದಾಗ ನಿಮಗೆ ಅನಿಸ್ಬೋದು, ಯಾಕೆಂದರೆ ನೀವು ಕೂಡ ಇಷ್ಟು ಚೆನ್ನಾಗಿ ಗಾಡಿ ನೋಡಲ್ಲ, ಆದರೆ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಹಾಗೆ ನಿಮಗೆ ಫ್ರಂಟ್ ಕೂಡ ನಿಮಗೆ ನೋಡ್ಬೋದು. ಬೋನೆಟ್ ಓಪನ್ ಮಾಡಿ, ಕ್ಯಾಮರಾಮನ್ ಅವರೇ ಬೋನೆಟ್ ಓಪನ್ ಮಾಡಿ ನೋಡಿ ನೋಡಿ ನೋಡಿ, ನಿಮಗೆ ನೋಡ್ಬೋದು. ಅಲ್ಲ, ಇದೆಲ್ಲ ನೋಡ್ಬೇಕಂತಾನೆ ನಾನೇ ನಿಮಗೆ ಹೇಳ್ತಾ ಇದ್ದೇನೆ ಎ ಒನ್ ಪೀಸ್ ಅಂತ. ಯಾಕೆ ನಿಮಗೆ ಇದೆಲ್ಲ ನೋಡಬೇಕು? ಆದರೂ ಕೂಡ ನಾನು ನಿಮಗೆ ಇವಾಗ ತೋರಿಸ್ತಾ ಇದ್ದೇನೆ. ಒರಿಜಿನಾಲಿಟಿ ವೆಹಿಕಲ್ ರೀ ಇದು. ಒಂದು ವಾಶ್ ಮಾಡಬೇಕು, ವಾಶ್ ಮಾಡಲಿಲ್ಲ ಆಯ್ತು, ಸ್ವಲ್ಪ ಧೂಳಿದೆ, ಒಂದು ವಾಶ್ ಮಾಡಿದರೆ ಮುಗೀತು. ನೋಡಿ, ಇಲ್ಲಿ ಶೋರೂಮಿಂದ ಬಂದ ಸೀಲ್ ಕೂಡ ಇದೆ ಫ್ರಂಟಲ್ಲಿ. ಇಲ್ಲಿ ಶೋರೂಮಿಂದ ಬಂದ ಸೀಲ್. ಕ್ಯಾಮರಾ ಮಾಡುವರೆ ಬೋನೆಟ್ ಹಾಕಿ. ಹಾಗಾಗಿ ನೋಡಿ ಫ್ರೆಂಡ್ಸ್, ಈ ಈ ವಿಡಿಯೋ ನೀವು ಕರೆಕ್ಟಾಗಿ ನೋಡ್ಕೊಂಡಿದ್ದೀರಾ, ಇದು ನಿಮಗೆ ಕರೆಕ್ಟಾಗಿ ಈ ವಿಡಿಯೋ ಅರ್ಥ ಆಗಿದೆ ಅಂತ ನಾನು ಅನ್ಕೊಳ್ತಾ ಇದ್ದೇನೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಎರಡು ಸಾವಿರದ ಹನ್ನೊಂದು ಮಾಡೆಲ್ ಮಾರುತಿ ರಿಟ್ಸ್, ಎರಡು ಸಾವಿರದ ಹನ್ನೊಂದು model Maruti Ritz, third owner vehicle, ಒಂದು ಲಕ್ಷದ ಅರವತ್ತ ಮೂರು ಸಾವಿರ ಒರಿಜಿನಲ್ ಓಡಿರೋ ವೆಹಿಕಲ್, ಡೀಸೆಲ್ ವೆಹಿಕಲ್. ಸಣ್ಣ ಪುಟ್ಟ ಖರ್ಚಿರೋ ಬಗ್ಗೆ ಎಲ್ಲ ನಾನು ನಿಮಗೆ ಹೇಳ್ಕೊಂಡಿದ್ದೇನೆ. ಹಾಗಾಗಿ ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡಬೇಕಂತ ಇದ್ದರೆ ಹೇಗೆ ಪರ್ಚೇಸ್ ಮಾಡೋದು, ಯಾರನ್ನು ಕಾಂಟ್ಯಾಕ್ಟ್ ಆಗೋದು, ಎಲ್ಲಿಗೆ ವಿಸಿಟ್ ಆಗೋದು, ಎಲ್ಲಿಗೆ ಬರಬೇಕು, ಕಂಪ್ಲೀಟ್ ಆಗಿದ್ದರೆ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನಾನು ಈ ಗಾಡಿಯ ರೇಟ್ ನಿಮಗೆ ಹೇಳಲಿಕ್ಕಿದ್ದೇನೆ. ಎರಡು ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ ಈ ಕಾರನ್ನು ನಾನು ನಿಮಗೆ ಇವಾಗ ಕೊಡ್ತಾ ಇದ್ದೇನೆ. ಎರಡು ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ ಈ ರಿಟ್ಸ್ ಕಾರ್ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಚರ್ಚೆ ಮಾಡ್ಕೊಳ್ಬೇಡಿ, ದಯವಿಟ್ಟು ಚರ್ಚೆ ಮಾಡಬೇಡಿ, ದಯವಿಟ್ಟು ಚರ್ಚೆ ಮಾಡಬೇಡಿ. ಫಿಕ್ಸೆಡ್ ಪ್ರೈಸಿಗೆ ಈ ಕಾರ್ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಈಗ ಈ ಕಾರ್ ನಿಮಗೆ ಓಕೆ ಇದ್ದರೆ, ನಿಮಗೆ ಆಗ್ಬೋದಂತ ಇದ್ದರೆ ಮಾತ್ರ ಇಲ್ಲಿಗೆ ವಿಸಿಟ್ ಮಾಡಿ, ಇಲ್ಲಾಂದ್ರೆ ನೀವು ವಿಸಿಟ್ ಮಾಡಬೇಡಿ. ಇದು final price, final price, final price. ಯಾಕೆಂತಂದರೆ ಎರಡು ಲಕ್ಷದ ಮೂವತ್ತು ಸಾವಿರ ರೇಟ್ ಅಂದ ತಕ್ಷಣ ನೀವೇ ಯೋಚನೆ ಮಾಡಬೇಕು. ಯಾಕೆಂದರೆ ಈ ಕಾರ್ ನೋಡುವಾಗಲೇ ನೀವು ಯೋಚನೆ ಮಾಡಿ, ಎರಡು ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ ನಿಮಗೆ ಕಾರ್ ಸಿಗ್ಬೋದು, ಈ ಮಾಡಲ್ ಕಾರ್ ಸಿಗ್ಬೋದು, ಅದು ಇಷ್ಟು ಚೆನ್ನಾಗಿರೋ ಗಾಡಿ ನಿಮಗೆ ಎರಡು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಸಿಗ್ಬೋದು ಅಂತ ನೀವೇ ಯೋಚನೆ ಮಾಡಿ. ನೀವು ಯೋಚನೆ ಮಾಡಿಬಿಟ್ಟು ನೀವು ವಿಸಿಟ್ ಮಾಡಿ. ಹಾಗಾಗಿ ನೋಡಿ ಫ್ರೆಂಡ್ಸ್, ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನನ್ನ ಕಾಂಟ್ಯಾಕ್ಟ್ ನಂಬರ್, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್, ನಮ್ಮ ಮ್ಯಾನೇಜ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್. ಹಾಗೆ ನಿಮಗೆ ಯಾವುದಕ್ಕಾದರೂ ಒಂದಕ್ಕೆಲ್ಲ ಒಂದು ಕಾಲ್ ಮಾಡಿಬಿಟ್ಟು ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ಹಾಗೆ ನಿಮಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ ಲೊಕೇಶನ್ ಕಳಿಸ್ತಾರೆ, ಇನ್ನೂ ಈಸಿಯಾಗಿ ವಿಸಿಟ್ ಮಾಡ್ಬೋದು. ನನ್ನ ನಂಬರ್ ಕೂಡ ಹಾಕಿರ್ತೇನೆ, ನೀವು ಟ್ರೈ ಮಾಡಿ. ನಾನು ಕೆಲವೊಂದು ಟೈಮಲ್ಲಿ ಬ್ಯುಸಿ ಇರ್ತೇನೆ, ಕಾಲ್ಗಳು ತೆಗಿಲಿಕ್ಕೆ ಕಷ್ಟ ಆಗ್ತದೆ. ಟ್ರೈ ಮಾಡಿ, ಟ್ರೈ ಮಾಡಿ ಸಿಗಲಿಲ್ಲ ಅಂದರೆ ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಯಾವುದಕ್ಕಾದ್ರೂ ಕಾಲ್ ಮಾಡಿಟ್ಟು ನಿಮಗೆ ವಿಸಿಟ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಈ ಮಾಡಲ್ ಇಷ್ಟು ಚೆನ್ನಾಗಿರುವ ಕಾರು, ಇಷ್ಟು ಎಷ್ಟು ಫಿಟ್ಟಿಂಗ್ಸಲ್ಲಿದೆ. ಈ ಪ್ರೈಸ್ಗೆ ನಿಮಗೆ ಈ ಮಾಡಲ್ ಇಷ್ಟು ಚೆನ್ನಾಗಿರುವ ಗಾಡಿ ಎಲ್ಲಾದರೂ ಸಿಗ್ತದಂತ ಯೋಚನೆ ಮಾಡಿಬಿಟ್ಟು ನೀವು ಇಲ್ಲಿಗೆ ವಿಸಿಟ್ ಮಾಡಿ. ಹಾಗಾಗಿ ನೋಡಿ ಫ್ರೆಂಡ್ಸ್, ಈ ಕಾರ್ನ ವಿಡಿಯೋ, ಈ ಪ್ರೈಸ್, ಈ ಕಾರ್ ನಾನು ಕೊಡ್ತಾ ಇದ್ದೇನೆ ವಿಡಿಯೋ ಮುಖಾಂತರ. ಈ ಪ್ರೈಸ್ ಆಗಲಿ, ಈ ಕಾರ್ ಆಗಿರಲಿ, ಈ ವಿಡಿಯೋ ಆಗಿರಲಿ, ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗಾಗಿ ನೋಡಿ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲನ್ನು ವಾಚ್ ಮಾಡ್ತೀರಿ, ವಾಚ್ ಮಾಡ್ತೀರಿ, ವಾಚ್ ಮಾಡ್ತೀರಿ. ಹಾಗೆ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ ಫ್ರೆಂಡ್ಸ್. Thank you.